ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಗೌರಿ ಡ್ಯೂಟಿ ಡ್ಯೂಟಿಗೆ ಬಂದಿರ್ತಾಳೆ. ರಿಪೋರ್ಟ್ ಕೂಡ ಎಲ್ಲ ಚೆಕ್ ಮಾಡ್ತಾ ಇರ್ತಾಳೆ. ಹಾಗೆ ನಾವು ನಿಮ್ ಜೊತೆ ಇರಬೇಕಾಗಿರುವಂತಹ ಆಫೀಸರ್ಸ್ ಅಂತ ಹೇಳಿ ಜೊತೆಗಿದ್ದಂತಹ ಆಫೀಸರ್ಸ್ ಎಲ್ಲರೂ ಕೂಡ ಪರಿಚಯವನ್ನು ಮಾಡ್ಕೊಳ್ತಾ ಇರ್ತಾರೆ. ನಿಮ್ಮ ಜವಾಬ್ದಾರಿ, ನಿಮ್ಮ ಸೇಫ್ಟಿ ನಮ್ಮ ಹೊಣೆ, ನಾವು ಅದನ್ನ ನೋಡ್ಕೊಳ್ತೀವಿ ಅಂತ ಕೂಡ ಡಿ ಸಿ ಆಗಿರುವಂತಹ ಗೌರಿಗೆ ಹೇಳ್ತಾ ಇರ್ತಾರೆ. ನೀವು ನಿಮ್ ಬಗ್ಗೆ ಹೇಳಿದಿರಾ, ನಾನು ಕೂಡ ನನ್ನ ಬಗ್ಗೆ ಹೇಳ್ಬೇಕು, ನನ್ನ ಬಗ್ಗೆ ನಿಮ್ಗೆ ಎಲ್ರಿಗೂ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು, ನನಗೆ ಲಂಚ ತಗೊಳ್ಳೋದು ಅಂದ್ರೆ ತುಂಬಾನೇ ಕೋಪ ಬರುತ್ತೆ. ಲಂಚ ತಗೊಳ್ಳೋರ್ನ ಕಂಡ್ರೆ ನನಗೆ ಇಷ್ಟ ಆಗೋದಿಲ್ಲ. ಯಾರಾದ್ರೂ ಲಂಚ ತಗೊಳ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಯ್ತು ಅಂತಂದ್ರೆ ಅವರ ಡಿಸ್ಮಿಸ್ ಲೆಟರ್ ಅದೇ ತಕ್ಷಣದಲ್ಲೇ ಟೈಪ್ ಆಗುತ್ತೆ. ಯಾರು ಕೂಡ ಈ ಕೆಲಸನ ಮಾಡೋ ಹಾಗಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ಲರೂ ಕೂಡ ನಿಷ್ಠೆಯಿಂದನೇ ಕೆಲಸವನ್ನ ಮಾಡಬೇಕು. ಅದೇ ರೀತಿ ಈ ಒಂದು ಡಿಸ್ಟಿಕ್ ನಲ್ಲಿ ಯಾರೆಲ್ಲ ರೌಡಿಗಳು ಇದ್ದಾರೆ, ಪುಡಿ ರೌಡಿಗಳಾಗಿರ್ಬೋದು, ಎಲ್ಲರ ಫೈಲು ನನಗೆ ಲೀಸ್ಟ್ ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಮೇಡಮ್ ಆಯ್ತು, ನೀವು ಹೇಳ್ದಾಗೇನೆ ನಾವು ಡ್ಯೂಟಿನ ಶ್ರದ್ಧೆಯಿಂದನೇ ಮಾಡ್ತೀವಿ, ಮತ್ತೆ ಇನ್ನು ಏನಾದ್ರು ಹೇಳೋದಿದ್ಯಾ ಮೇಡಮ್ ಅಂತ ಹೇಳಿ ಇಲ್ಲಿದ್ದಂತಹ ಆಫೀಸರ್ಸ್ ಕೂಡ ಕೇಳ್ತಾ ಇರ್ತಾರೆ. ಇಲ್ಲ, ಹಾಗೇನಾದ್ರೂ ಇದೆ ಅಂತಂದ್ರೆ ನಾನು ಮೀಟಿಂಗ್ ನ ಅರೇಂಜ್ ಮಾಡ್ತೀನಿ, ನೀವಿನ್ನ ಹೊರಡ್ಬೋದು ಅಂತ ಹೇಳಿ ಗೌರಿ ಹೇಳ್ತಾರೆ. ಸರಿ ಮೇಡಮ್ ಆಯ್ತು ಅಂತ ಹೇಳ್ಬಿಟ್ಟು ಅಲ್ಲಿದ್ದಂತವ್ರು ಎಲ್ಲರೂ ಕೂಡ ಹೋಗ್ತಾರೆ. ಹಾಗೆ ನೋಡಿ, ನೀವು ನನ್ನ ಜೊತೆಗೆ ಇರ್ತೀರಾ ಅಂತ ಹೇಳಿದ್ದೀರಾ, ಇದ್ಕೊಂಡು ನನ್ನ ಜೊತೆಲಿ ಈ ಹಾಸನ ಹಾಸನಕ್ಕೆ ಬಂದಿರೋದು ತುಂಬಾನೇ ನಮ್ಮ ಲಕ್ಕಿ ಮೇಡಮ್, ನಿಮ್ಮಂತ ಆಫೀಸರ್ಸ್ ನಮಗೆ ಬೇಕು ಅಂತ ಕೂಡ ಹೊಗಳ್ತಾ ಇರ್ತಾರೆ. ಹಾಗೇನೆ ನನಗೆ ಇದು ಒಳ್ಳೆ ಊರೇ ಆಗಿರ್ಬೋದು, ಆದ್ರೆ ಇಲ್ಲಿರುವಂತಹ ಎಲ್ಲಾ ಮೆಮೊರೀಸ್ ಕೂಡ ನನಗೆ ತುಂಬಾನೇ ಬ್ಯಾಡ್ ಮೆಮೊರೀಸ್ ಅಂತ ಹೇಳ್ಬಿಟ್ಟು ಒಬ್ಳೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಶಂಕರ ಅವರು ನನ್ನನ್ನ ಆಗ್ಲಿ ನನ್ನ ಮಗಳನ್ನ ಆಗ್ಲಿ ಯಾವತ್ತೂ ಮೀಟ್ ಮಾಡಬಾರ್ದು, ಅವರು ನನ್ನನ್ನ ನೋಡ್ಲೇಬಾರ್ದು. ಈಗ ಅವರು ಜೈಲಲ್ಲಿದ್ದಾರೆ, ಇನ್ನು ಆರು ವರ್ಷ ಅವರು ಜೈಲಲ್ಲೇ ಇರ್ಬೇಕಾಗುತ್ತೆ. ನನ್ನ ಮಗಳನ್ನ ಅವರು ಯಾವುದೇ ಕಾರಣಕ್ಕೂ ನೋಡಬಾರ್ದು, ಅವ್ರ ಮನೆಯವರಾಗ್ಲಿ ಆ ಶಂಕರ ಆಗ್ಲಿ ನನ್ನನ್ನಾಗ್ಲಿ ನನ್ನ ಮಗಳನ್ನಾಗ್ಲಿ ಯಾವುದೇ ಕಾರಣಕ್ಕೂ ಅವರು ನೋಡಬಾರ್ದು ಅಂತ ಹೇಳಿ ತುಂಬಾನೇ ಸ್ಟ್ರಿಕ್ಟ್ ಆಗಿ ಮನ್ಸಲ್ಲೇ ಅನ್ಕೊಳ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಅವ್ರ ಸವಾಸನ ನನಗೂ ಬೇಡ, ನನ್ನ ಮಗಳಿಗೂ ಬೇಡ, ನಾವಿಬ್ರು ಕೂಡ ಅವ್ರ ಸವಾಸನೆ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಗೌರಿ ಶಂಕರನ ನೆನಪು ಮಾಡ್ಕೊಂಡು ಮನ್ಸಲ್ಲೇ ಅನ್ಕೊಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಶಂಕರ ಕುಡಿದು ಮಲ್ಕೊಂಡು ಜೀಪ್ ಮೇಲೆ ಅಮ್ಮಿ ಅವರೇ ಅಮ್ಮಿ ಅವರೇ ನನ್ನನ್ನ ಯಾಕೆ ಬಿಟ್ಟು ಹೋದ್ರಿ ಅಮ್ಮಿ ಅವರೇ ಅಂತ ಹೇಳಿ ಈ ಕಡೆ ಗೌರಿ ಫೋಟೋನ ನೋಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಅಲ್ಲ ಅಮ್ಮಿ, ನೀನು ನನ್ನ ಜೊತೆ ಇದ್ದಾಗ ಎಷ್ಟು ಚೆನ್ನಾಗಿ ಪ್ರೀತಿ ಮಾಡ್ಕೊಂಡು ಎಷ್ಟು ಖುಷಿ ಖುಷಿಯಾಗಿ ಇದ್ವಿ, ಇವಾಗ ನೀವು ನನ್ನನ್ನ ಬಿಟ್ಟು ಹೋಗಿ ನೋಡಿ, ಇವಾಗ ನಾನು ಹೇಗಿದ್ದೀನಿ ನೋಡಿ ಅಮ್ಮಿ ಅವರೇ, ನನ್ನನ್ನ ಯಾಕೆ ಬಿಟ್ಟು ಹೋದ್ರಿ ಅಮ್ಮಿ ಅವರೇ ನೀವು ಅಂತ ಹೇಳ್ಬಿಟ್ಟು ಒಬ್ಬೊಬ್ನೇ ಮಾತಾಡ್ತಾ ಇರ್ತಾನೆ. ಇನ್ನು ಚುರ್ಮುರಿ ಇದ್ದವನು, ಯಪ್ಪಾ ಅಣ್ಣಂಗೆ ಏನಾಗಿದೆ, ಅಣ್ಣ ಎಣ್ಣೆ ಒಳಗೋಯ್ತು ಅಂತಂದ್ರೆ ಸಾಕು, ಹೊಟ್ಟೆ ಒಳಗೆ ಹೋಗ್ತಿದ್ದಾಗೇನೆ ಅಣ್ಣ ನಮ್ಗೆ ಇನ್ನೊಂದ್ ಪ್ರಪಂಚ ತೋರ್ಸೋದಿಕ್ಕೆ ಶುರು ಮಾಡ್ತಾನಲ್ಲ, ಅಲ್ಲ ಆಗ್ಲೆಲ್ಲ ಬೈಕ್ ಇರ್ತಾನೆ, ರಾತ್ರಿ ಎಲ್ಲ ಅಮ್ಮಿ ಅವರೇ ಅಮ್ಮಿ ಅವರೇ ಅಂತ ಹೇಳಿ ಜಪ ಮಾಡ್ತಿರ್ತಾನಲ್ಲ ಅಂತ ಹೇಳಿ ಅನ್ಕೊಳ್ತಾ ಇರ್ತಾನೆ. ಅಷ್ಟೇ ಅಲ್ಲಿಗೆ ಕೋಳಿ ಬರ್ತಾನೆ. ಅಣ್ಣ ಇವತ್ತು ನಿನಗೊಂದು ಗುಡ್ ನ್ಯೂಸ್ ತಗೊಂಬಂದಿದ್ದೀರಣ್ಣ, ಗುಡ್ ನ್ಯೂಸ್ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಯ್ಯೋ ಅಣ್ಣ ಇವತ್ತು ಏನ್ಲ ನನ್ನ ಅಮ್ಮಿ ಬಂದ್ಲಿಲ್ಲ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಏನಣ್ಣ ನೀನು ಅಮ್ಮಿ ಅಂತ ಅನ್ಕೊಂಡು, ಅಲ್ಲ ಅಮ್ಮಿ ಅಲ್ಲ ಅಣ್ಣ ಬಂದಿರೋದು, ಬೇರೆನೆ ಗುಡ್ ನ್ಯೂಸ್ ಇದೆಯಣ್ಣ, ಇಲ್ಲಿ ನೋಡಿ ಮತ್ತೆ ಒಂದು ಬಸ್ ಹಿಂದ್ಗಡೆ ನಾನು ಹಾಸನಕ್ಕೆ ಬಂದಿದ್ದೀನಿ ಬ್ಯಾಡ್ ಬಾಯ್, ನನ್ನ ಬಂದು ಮೀಟ್ ಮಾಡು ಬ್ಯಾಡ್ ಬಾಯ್ ಅಂತ ಹೇಳಿ ಬರ್ದಿದ್ಯಂತಣ್ಣ ಅಂತ ಹೇಳಿ ಹೇಳ್ತಾನೆ. ಹೌದಲ್ಲ, ನನ್ನ ಮಗು ಇಲ್ಲಿಗೆ ಬಂದಿದ್ಯಾ, ರೌಡಿ ಬೇಬಿ ನಮ್ಮೂರಿಗೆ ಬಂದ್ಬಿಟ್ಟಿದ್ದಾಳ ಅಂತ ಹೇಳಿ ತುಂಬಾ ಜೋರಾಗಿ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇನ್ನೊಂದ್ ಕಡೆ ಮಗು ಊಟ ಮಾಡಿಲ್ಲ, ಬೆಳಿಗ್ಗೆಯಿಂದ ಹಸ್ಕೊಂಡೇ ಇದ್ದಾಳೆ ಅಂತ ಕೇಳಿ ನಾನೇ ಮಾತಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಮಗುನ ಮಾತಾಡ್ಸೋದಕ್ಕೆ ಬರ್ತಾರೆ. ನೋಡು ಚಿನಿ, ನಾನು ನಿನಗೆ ಕೇಳಿದೆಲ್ಲ ಕೊಡಿಸ್ಬೋದು, ಆದ್ರೆ ಒಂದನ್ನ ಬಿಟ್ಟು ನಿಮ್ಮ ಅಪ್ಪನ್ನ ಕೊಡ್ಸೋದಕ್ಕೆ ನನ್ನ ಕೈಯಲ್ಲಿ ಆಗೋದಿಲ್ಲ ಕಣೆ, ಅದ್ರಲ್ಲಿ ನಾನು ಅಸಹಾಯಕಳು. ನೋಡು ಯಾವಾಗ್ಲೂ ರೂಢಿ ಒಡಿ ಬಡಿ ಅಂತ ಅನ್ಕೊಂಡು ಆ ಒಂದು ಶತ್ರುತ್ವನ ಬೆಳೆಸ್ಕೊಂಡು ಅದರಲ್ಲಿ ಬೇಯೋದ್ಕಿಂತ ಬದಲು ನಾವು ಪ್ರತಿದಿನ ಇದೇ ರೀತಿ ನೋವನ್ನ ಅನುಭವಿಸೋದೆ ವಾಸಿ ಕಣೆ, ನಮಗೆ ಅದು ಬೇಡ, ನಾವು ಅದರಿಂದ ದೂರ ಇರೋಣ ಅಂತ ಹೇಳಿ ಹೇಳ್ತಾ ಕಣ್ಣೀರನ್ನ ಸುರಿಸ್ತಾ ಇರ್ತಾಳೆ. ಅಮ್ಮ ನೀನ್ ಈ ರೀತಿ ಅಳೋದ್ರ ಬದಲು ನನ್ನನ್ನ ಕರ್ಕೊಂಡು ಮುದ್ದಾಡಿ ನನಗೊಂದು ಐಸ್ ಕ್ರೀಮ್ ಕೊಡ್ಸಿದ್ರೆ ನಾನು ಐಸ್ ತರ ಕರ್ಗೋಗ್ತಾ ಇದ್ದಪ್ಪ, ನನ್ ಕೋಪನೇ ಮಾಡ್ಕೊಳ್ತಿರ್ಲಿಲ್ಲ, ನನ್ ಕೋಪದ ಬಗ್ಗೆ ನಿನಗೆ ಗೊತ್ತಿಲ್ವಾ ಅಮ್ಮ ಅಂತ ಮಗು ಹೇಳ್ತಾ ಇರುತ್ತೆ. ಓ ನಾನಿವಾಗ ನಿನ್ನ ಮುದ್ದಾಡ್ಬೇಕಾ ಅಂತ ಹೇಳ್ಬಿಟ್ಟು ಗೌರಿನೂ ಕೂಡ ಮಗುನ ಮುದ್ದಾಡ್ತಾ ಇರ್ತಾಳೆ. ಯಾಕೆ ಚಿನ್ನ ನೀನು ಊಟ ಮಾಡದೆ ಊಟದ ಮೇಲೆ ನಿನ್ ಕೋಪನ ತೋರಿಸ್ಕೊಳ್ತೀಯಾ? ಎಷ್ಟೋ ಜನ ಊಟಕ್ಕಿಲ್ದೇನೆ ಉಪವಾಸ ಇದಾರೆ, ಉಪವಾಸನ ಇರೋದು ಎಷ್ಟು ಕಷ್ಟ ಗೊತ್ತಾ? ತುಂಬಾ ಕಷ್ಟ ಮಗ್ನೆ, ಅನ್ನನ ಬೇಡ ಅಂತ ಹೇಳಿ ತಿರಸ್ಕರಿಸಬಾರ್ದು. ನಿನಗೆ ಇವತ್ತು ಮೂರೊತ್ತು ಊಟ ಸಿಗ್ತಾ ಇದೆ ಅಂದ್ರೆ ನಾವು ಅದನ್ನ ಕಣ್ಣಿ ಹೊತ್ಕೊಂಡು ತಿನ್ಬೇಕು ಅಂತ ಹೇಳಿ ಮಗುನ ಬಾ ನಿನಗೆ ಎಷ್ಟು ಹೊಟ್ಟೆ ಹಸಿದೆ ಅಂತ ನನಗೆ ಗೊತ್ತು ಅಂತ ಹೇಳಿ ಕರ್ಕೊಂಡ್ ಬರ್ತಾಳೆ. ಕರ್ಕೊಂಡ್ಬಂದು ಕೂತ್ ಕೂರಿಸ್ತಾಳೆ. ಅಷ್ಟರಲ್ಲಿ ಅವಳಿಗೆ ಒಂದು ಫೋನ್ ಕಾಲ್ ಕೂಡ ಬರುತ್ತೆ. ಹಾಗೆ ಫೈಲ್ಸ್ ಕೂಡ ಕಳಿಸಿದೀನಿ, ಹಾಗೆ ಎಲ್ಲಾ ರೌಡಿಗಳ ಲಿಸ್ಟ್ ಸಹ ಕಳಿಸಿದೀನಿ ಮೇಡಮ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಒಂದು ಫೈಲ್ ಬಂದಿದ್ಯಾ ನಿನಗೆ ಅಂತ ಹೇಳಿ ಕೇಳಿದಾಗ ಹೌದು ಬಂದಿದೆ ಅಂತ ಹೇಳಿ ವಿಜಿನೂ ಕೂಡ ಫೈಲ್ ನ ಕೊಡ್ತಾಳೆ. ಹಾಗೆ ಫೈಲ್ ಅನ್ನೆಲ್ಲ ತಿರುಗಿಸಿ ತಿರುಗಿಸಿ ನೋಡ್ತಾ ಇರ್ತಾಳೆ. ಅದ್ರಲ್ಲಿ ಈ ಕಡೆ ಶಂಕರನ ಲಿಸ್ಟ್ ಕೂಡ ಇರುತ್ತೆ. ಅವನು ಕೂಡ ಒಬ್ಬ ರೌಡಿ ಅಂತ ಹೇಳಿ ರೌಡಿ ಲಿಸ್ಟ್ ಅಲ್ಲಿ ಶಂಕರನ ಹೆಸರು ಇರುತ್ತೆ. ಅದನ್ನ ವಿಜಿ ಕೂಡ ನೋಡ್ತಾಳೆ. ನೋಡ್ಬಿಟ್ಟು ಶಾಕ್ ಆಗ್ತಾಳೆ. ಅಲ್ಲ ಇವ್ರನ್ನ ಏನ್ ಅನ್ಕೊಂಡಿದ್ದಾರೆ, ಇವ್ರಿಗೆ ಇವರು ದೊಡ್ಡ ಡಾನ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ, ಇವ್ರಿಗೆಲ್ಲ ಹೇಗ್ ಬುದ್ಧಿ ಕಲ್ಸ್ಬೇಕು ಅಂತ ಹೇಳಿ ನನಗೆ ಚೆನ್ನಾಗ್ ಗೊತ್ತಿದೆ, ಇವ್ರು ಕಲ್ತ್ಕೊಂಡಿಲ್ಲ ಅಂತಂದ್ರೆ ನನ್ನ ಎನ್ಕೌಂಟರ್ ಮಾಡಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ ಅಂತ ಹೇಳಿ ಈ ಕಡೆ ಗೌರಿ ಮಾತಾಡ್ಕೊಳ್ತಾ ಇರ್ತಾಳೆ. ಅಲ್ಲಮ್ಮ ಮಗು ಊಟ ಮಾಡ್ತೀನಿ ಅಂತ ಹೇಳಿ ಬಂದಿದೆ, ನೀನ್ ನೋಡಿದ್ರೆ ಇಲ್ಲೂ ಕೆಲಸ ಮಾಡ್ತಾ ಇದೆಯಲ್ಲ, ಮನೆಯಲ್ಲೂ ಕೆಲಸ ಮಾಡ್ಕೊಂಡು ಕುತ್ಕೊಂಡ್ರೆ ಮಗು ನೋಡ್ಕೊಳ್ಳೋದು ಯಾವಾಗ ಅಂತ ಹೇಳಿ ಹೇಳಿದಾಗ ಸರಿ ಬನ್ನಿ ಎಲ್ರು ಊಟ ಮಾಡೋಣ, ಎಲ್ರಿಗೂ ಹೊಟ್ಟೆ ಹಸಿದೆ ಅಂತ ಹೇಳಿ ಎಲ್ರು ಕೂಡ ಊಟಕ್ಕೆ ಅಂತ ಹೋಗ್ತಾರೆ. ಇನ್ನೊಂದ್ ಕಡೆ ಗುಂಡಣ್ಣ ಅವ್ರ ಅಮ್ಮನ ಹತ್ರ ಹಠ ಮಾಡ್ಕೊಂಡು ಕುತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಡ್ಯಾನ್ಸ್ ಮಾಡ್ಕೊಂಡು ತುಂಬಾನೇ ಖುಷಿಯಾಗಿ ಈ ಕಡೆ ಶಂಕರ ಮನೆ ಒಳಗೆ ಬರ್ತಾನೆ. ಏನು ಶಂಕರ ಇಷ್ಟೊಂದು ಖುಷಿಯಾಗಿದ್ಯಾ ಏನೋ ಅಂದಾಗ, ನನ್ ಖುಷಿಲಿ ಇವತ್ತು ನಿನಗೂ ಪಾಲಿದೆ ಕಣೋ ಗುಂಡಣ್ಣ, ತಗೊಳ್ಳೋ ನಿನಗೆ ಅಂತ ಮೊಟ್ಟೆನ ತಗೊಂಬಂದಿದ್ದೀನಿ, ನನ್ ಖುಷಿನ ನೀನು ಶೇರ್ ಮಾಡ್ಕೋಬೇಕು, ತಗೊಳ್ಳೋ ನಿನಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆನ ತಿನ್ಬಿಡು, ತಿನ್ಬಿಟ್ಟು ಇನ್ ಮಿಕ್ಕಿದ್ದನ್ನ ನಮ್ಮವ್ವ ಇದ್ದಾಳಲ್ಲ ನಮ್ಮವ್ವನಿಗೆ ಕೊಟ್ಬಿಡು ಅಂತ ಹೇಳಿ ಮೊಟ್ಟೆ ಕವರನ್ನ ತಗೊಂಬಂದು ಗುಂಡಣ್ಣನ ಮುಂದೆ ಇಡ್ತಾರೆ. ಗುಂಡನು ಕೂಡ ತುಂಬಾನೇ ಖುಷಿಯಾಗಿರ್ತಾನೆ. ಅಲ್ಲ ಕಣ ಶಂಕರ ಇಷ್ಟೊಂದು ಖುಷಿಯಾಗಿದ್ಯಾ ಅದೇನು ಅಂತ ನನ್ನ ಹತ್ರ ಹೇಳು ಅಂತ ಹೇಳಿ ಸುನಂದ ಕೇಳ್ತಾ ಇರ್ಬೇಕಾದ್ರೆ, ಹೇಳಲ್ಲ ಹೇಳಲ್ಲ ನಿನಗಂತೂ ಹೇಳಲ್ಲ ಅಂತ ಹೇಳ್ಬಿಟ್ಟು ಹಾಡ್ ಹೇಳೋದಿಕ್ಕೆ ಶುರು ಮಾಡ್ತಾರೆ. ಅಲ್ಲಿಗೆ ಈ ಕಡೆ ಗಂಗಾ ಮತ್ತೆ ಈ ಪಾರ್ವತಿ ಪಿಂಕು ಎಲ್ಲರೂ ಕೂಡ ಬರ್ತಾರೆ. ಪಿಂಕು ಫೋನ್ ನೋಡ್ತಾ ಇರ್ತಾರೆ. ಫೋನ್ ಅಲ್ಲಿ ಫಿಲಂ ನೋಡ್ತಾ ಇರ್ಬೇಕಾದ್ರೆ ಏಯ್ ಏಯ್ ಮೂವಿ ನೋಡ್ತಾ ಇದೀಯಾ, ಫಿಲಂ ನೋಡ್ತಾ ಇದೀಯ ನೀನು ಫಿಲಮು ಅಂತ ಹೇಳಿ ಕೈ ಎತ್ಕೊಂಡು ಹೊಡಿಯೋದಿಕ್ಕೆ ಅಂತ ಹೋದ್ರು. ಇಲ್ಲ ಇವತ್ತು ನಾನು ಯಾರ ಮೇಲೂ ಕೋಪ ಮಾಡ್ಕೊಳ್ಳೋದಿಲ್ಲ, ಯಾರಿಗೂ ಹೊಡೆಯೋದಿಲ್ಲ, ಯಾಕೆ ಅಂತಂದ್ರೆ ನಾನು ತುಂಬಾನೇ ಖುಷಿಯಾಗಿದ್ದೀನಿ, ನಾನು ಖುಷಿಯಾಗಿರ್ಬೇಕಾದ್ರೆ ಯಾರಿಗೂ ಹೊಡೆಯೋದಿಕ್ಕೆ ಹೋಗೋದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾ ಇರ್ತಾನೆ. ಹಾಗೇನೆ ಏನ್ಲಾ ಆಯ್ತು ನಿನಗೆ, ಯಾಕ್ಲಾ ಅಷ್ಟೊಂದು ಮಾತಾಡ್ತಾ ಇದೀಯಾ, ಏನ್ಲಾ ಅದು ಖುಷಿಯಾಗಿರೋ ವಿಚಾರ ಹೇಳ ಅದೇನು ಅಂತ ಹೇಳಿ ಪಾರ್ವತಿನ ಕೂಡ ಕೇಳ್ತಾರೆ. ಆಗ ಹೇಳಲ್ಲ ಹೇಳಲ್ಲ ನಿನಗಂತೂ ಹೇಳಲ್ಲ ಅಂತ ಹೇಳ್ಕೊಂಡು ಪಾರ್ವತಿನ ಇಟ್ಕೊಂಡು ಆ ಕಡೆ ಈ ಕಡೆ ಓಡಾಡ್ಸ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ಬೇಕಾದ್ರೆ ಈ ಏನ್ಲಾಗಿದೆ ಇವರಿಗೆ ಅಂತ ಹೇಳಿ ಬೈತಾ ಇರ್ತಾರೆ. ಇನ್ನು ಅದೇ ರೀತಿ ಗಂಗನ್ನು ಇಟ್ಕೊಂಡು ಆಟ ಆಡಿಸ್ತಾ ಇರ್ತಾರೆ. ಏ ಗಂಗಾ ಹೋಗವ, ಕರ್ಕೊಂಡು ಹೋಗಿ ಇವನ್ನ ಮಲಗ್ಸೋಗು, ಇವನು ತುಂಬಾನೇ ಯಾಕೋ ಹಾಡ್ತಾ ಇದ್ದಾನೆ, ಹೋಗವ ಕರ್ಕೊಂಡು ಹೋಗವ ಅಂತ ಹೇಳಿ ಹೇಳಿದಾಗ ಈ ಕಡೆ ಕರ್ಕೊಂಡು ಕೂಡ ಹೋಗ್ತಾರೆ. ಪಾರ್ವತಿ ಇದ್ದವರು ಏ ಚುರುಮರಿ ಕೋಳಿ ಹೇಳ ಅಂತಂದಾಗ ಅವರು ಕೂಡ ಹೇಳಲ್ಲ ಹೇಳಲ್ಲ ಅಂತ ಹೇಳಿ ಹಾಡು ಹೇಳ್ತಾ ಇರ್ತಾರೆ. ಆಗ ಪಾರ್ವತಿ ಕೋಪ ಮಾಡ್ಕೊಂಡು ಅವ್ರಿಗೆ ಬೆರ್ಸ್ಕೊಂಡು ಹೊಡೆಯೋದಕ್ಕೆ ಅಂತ ಹೋಗ್ತಾಳೆ. ಇನ್ನೊಂದ್ ಕಡೆ ಗಂಗಾ ಮುದ್ದು ನನ್ ಬಂಗಾರ ಅಂತ ಹೇಳ್ಕೊಂಡು ಮಗು ತರ ಮುದ್ದಾಡ್ತಾ ಇರ್ತಾನೆ. ಹಾಗೆ ನನ್ ಮುದ್ದು ನನ್ ಬಂಗಾರ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಗಂಗನಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಕೆನ್ನೆನ ಮುದ್ದು ಮಾಡ್ತಾ ಹಾಗೆ ಕೆಳಗಡೆ ಮಲ್ಕೊಂಡ್ಬಿಡ್ತಾನೆ. ಇನ್ನು ಒಂದ್ ಕಡೆ ಕಾಲು ಒಂದ್ ಕಡೆ ಕೈ ಎಲ್ಲ ಹಾಕೊಂಡು ಮಲ್ಕೊಂಡಿರುವಂತಹ ಶಂಕರನ ನೀಟಾಗಿ ಕಾಲು ಕೈನ ಎತ್ತಿ ಎತ್ತಿ ಹಾಕಿ ಈ ಗಂಗಾ ಇದ್ದಳು ನೀಟಾಗಿ ಮಲಗಿಸಿ ತಲೆನ ಸವರ್ತಾ ಇರ್ತಾಳೆ. ಹಾಗೇನೆ ಅತ್ತೆ ನಾಳೆ ನಾವಿಬ್ಬರಿಗೂ ಕೂಡ ನಿಶ್ಚಿತಾರ್ಥ ಮಾಡ್ತೀನಿ ಅಂತ ಹೇಳಿದ್ದಾರೆ, ಈಗಾಗಲೇ ನಮ್ಮಿಬ್ಬರಿಗೂ ಮದ್ವೆ ಆಗಿದೆ ಅಲ್ವಾ, ಈ ಅವಕಾಶ ನಾನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ಅಂತ ಹೇಳ್ತಾ ಈ ಕಡೆ ಶಂಕರನ ಪ್ರೀತಿಯಿಂದ ನೋಡ್ತಾ ಇರ್ತಾಳೆ ಗಂಗಾ. ಹಾಗೆ ಡೋರನ್ನ ಕ್ಲೋಸ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಎದ್ದು ಹೋಗ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಗುಂಡಣ್ಣ ಬರ್ತಾನೆ. ಗುಂಡಣ್ಣ ಬಂದಾಗ ಡೋರ್ನ ಕ್ಲೋಸ್ ಮಾಡೋದಕ್ಕೆ ಬಿಡ್ತಾ ಇರೋದಿಲ್ಲ. ಏ ಏನೋ ಮಾಡ್ತಾ ಇದೆಯಾ, ನಡಿಯೋ ಇಲ್ಲಿಂದ ಆಚೆ ಅಂತ ಹೇಳಿ ಹೇಳ್ತಾ ಇದ್ರೆ, ಇಲ್ಲ ನಾನು ನಮ್ ಚಿಕ್ಕಪ್ಪನ ಹತ್ರ ಇರ್ಬೇಕು, ನಮ್ ಚಿಕ್ಕಪ್ಪನಿಗೆ ನಾನು thanks ಹೇಳ್ಬೇಕು, ನಾನು ಪಪ್ಪಿ ಕೊಡ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿನ್ ಬದಲು ನಾನೇ ಕೊಡ್ತೀನಿ ನಡಿಯೋ ಅಂತ ಗಂಗಾ ಹೇಳ್ತಾ ಇದ್ರೆ ಅದನ್ನ ಕೇಳೋದಕ್ಕೆ ಗುಂಡಣ್ಣ ಬಿಡೋದೇ ಇಲ್ಲ. ಹಾಗೇನೆ ಓಡ್ಕೊಂಡ್ ಬಂದು ಶಂಕರನಿಗೆ ಪ್ರೀತಿಯಿಂದ ಮುತ್ತು ಕೊಡ್ತಾರೆ. ಇವಾಗ ಕೊಟ್ಟಿದ್ದಾಯ್ತು ತಾನೆ, ಹೊರಟೋಗಿಲ್ಲಿಂದ ಅಂತ ಹೇಳಿ ಈ ಗಂಗಾ ಹೇಳ್ತಾ ಇದ್ರೆ, ಇಲ್ಲ ನಾನು ಹೋಗೋದಿಲ್ಲ, ನಾನು ಇಲ್ಲೇ ಮಲ್ಕೊಳ್ತೀನಿ ಅಂತ ಹೇಳಿ ಮಗು ಹಠ ಮಾಡುತ್ತೆ. ಇನ್ನೊಂದ್ ಕಡೆ ಗೌರಿ ತನ್ನ ಭೂಮಿನ ತೊಡೆ ಮೇಲೆ ಮಗುಸ್ಕೊಂಡು ಮಗಳನ್ನ, ಅಲ್ಲ ಎಚ್ಚರವಾಗಿದ್ದಾಗ ಪಟ ಪಟ ಅಂತ ಯಾಳಿ ಯಾವಾಗ್ಲೂ ಮಾತಾಡ್ತಾ ಇರ್ತೀಯ, ಇವಾಗ ನೋಡು ಹೇಗ್ ಮಲ್ಕೊಂಡಿದ್ಯಾ, ಮಲ್ಕೊಂಡಾಗ ಮಾತ್ರ ಸ್ವಲ್ಪ ಹೊತ್ತು ತಣ್ಣಗಿರ್ತೀಯ, ನೀನು ಪಟ ಪಟ ಅಂತ ಮಾತಾಡ್ತಾ ಇದ್ರೇನೆ ನನಗೆ ಚಂದ ಕಂದ ಅಂತ ಮಗುನ ಪ್ರೀತಿಯಿಂದ ಮಾತಾಡಿಸ್ತಾ ಇರ್ತಾಳೆ. ಹಾಗೆ ಬಂಗಾರಿ ನನಗೆ ತುಂಬಾ ಕೆಲಸ ಇದೆ, ನಿನ್ನ ಮಲಗಿಸ್ಬೇಕು, ಫೈಲ್ ನೋಡ್ಬೇಕು, ರೌಡಿಗಳೆಲ್ಲ ಲಿಸ್ಟ್ ನೆಲ್ಲ ಕಲೆಕ್ಟ್ ಮಾಡ್ಬೇಕು, ನನಗೆ ಕೆಲಸ ಇದೆ ಕಂದ ಅಂತ ಹೇಳಿ ನಿಧಾನವಾಗಿ ಮಗುನ ಕೆಳಗಡೆ ಮಲಗಿಸಿ ಎದ್ದು ಈ ಕಡೆ ಫೈಲ್ ನ ಓಪನ್ ಮಾಡೋದಕ್ಕೆ ಅಂತ ಬರ್ತಾಳೆ. ನಿಧಾನವಾಗಿ ಜಿಪ್ಪನ್ನ ತೆಗೆದು ಫೈಲ್ ನ ಓಪನ್ ಮಾಡ್ಬೇಕು. ಅಷ್ಟರಲ್ಲೇ ಮಗು ಮತ್ತೆ ಬ್ಯಾಡ್ ಬಾಯ್ ಎಲ್ಲಿದ್ಯಾ ಬ್ಯಾಡ್ ಬಾಯ್, ನನ್ನ ನೋಡೋದಕ್ಕೆ ಬಾ ಬ್ಯಾಡ್ ಬಾಯ್ ಬ್ಯಾಡ್ ಬಾಯ್ ಅಂತ ಹೇಳಿ ಮಗು ಕನ್ವರಿಸ್ತಾ ಇರುತ್ತೆ. ಹಾಗೆ ಏನಿದು ಯಾವಾಗ್ಲೂ ಬ್ಯಾಡ್ ಬಾಯ್ ಬ್ಯಾಡ್ ಬಾಯ್ ಅಂತ ಹೇಳ್ತಾ ಇರ್ತಾಳಲ್ಲ, ಯಾರದು ಇವಳು? ಹೆಚ್ಚಾಗಿ ಯಾರ ಸಹವಾಸನು ಕೂಡ ಮಾಡೋದಿಲ್ಲ. ಇವತ್ತು ಅವ್ರನ್ನ ಇಷ್ಟೊಂದು ಹಚ್ಕೊಂಡಿದ್ದಾರೆ ಅಂತಂದ್ರೆ ಅವ್ರ ವ್ಯಕ್ತಿತ್ವ ಎಂತದಿರ್ಬೋದು, ತುಂಬಾ ಒಳ್ಳೆ ವ್ಯಕ್ತಿತ್ವ ಇರ್ಬೋದು ಅಂತ ಹೇಳಿ ಈ ಕಡೆ ಗೌರಿ ಮಾತಾಡ್ಕೊಳ್ತಾ ಇರ್ತಾಳೆ. ನಾನು ತುಂಬಾ ದಿನದಿಂದ ನೋಡ್ತಾ ಇದ್ದೀನಿ, friend bad boy bad boy ಅಂತಾನೆ ಕನ್ವರಿಸ್ತಾ ಇರ್ತಾಳಲ್ಲ ಅಂತ ಹೇಳಿ ಈ ಗೌರಿನೂ ಕೂಡ ಮಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ನಾನು ಇಲ್ಲೇ ಇದ್ದೀನಿ ಮಲ್ಕೊಳೆ ಅಂತ ಹೇಳಿ ಮತ್ತೆ ಮಗುನ ತಟ್ಟಿ ಮಲಗಿಸ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಶಂಕರನು ಕೂಡ ಮಲ್ಕೊಂಡಿರ್ತಾನೆ. ಹಾಗೆ ಎದ್ದೇಳು ಶಂಕರ, ಶಂಕರ ಎದ್ದೇಳು ಶಂಕರ ಅಂತ ಹೇಳಿ ಪಿಂಕು ಬಂದು ಎಬ್ಬಿಸ್ತಾ ಇರ್ತಾರೆ. ಏನಾಯ್ತು ಅಂದಾಗ ಅವ್ವ ಅವ್ವ ಅಲ್ಲಿ ಅಂತ ಹೇಳಿ ಗಾಬರಿಯಿಂದ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಪಾರ್ವತಿ ನೇಣ್ ಹಾಕೊಂಡು ಸಾಯ್ತೀನಿ ಅಂತ ಹೇಳ್ಬಿಟ್ಟು ಡ್ರಾಮಾನ ಶುರು ಮಾಡ್ಕೊಂಡಿರ್ತಾಳೆ. ಅಯ್ಯೋ ಅತ್ತೆ ಏನಾಯ್ತು ಅಂತ ನೀವು ಈ ರೀತಿ ಮಾಡ್ತಾ ಇದ್ದೀರಾ, ಬಿಡಿಯತೆ ಬಿಡಿಯತೆ ಅಂತ ಹೇಳಿ ಇನ್ನು ಸುನಂದ ಬಿಡಿಸ್ತಾ ಇರ್ತಾರೆ. ಶಂಕರನ್ ಕೂಡ ಓಡ್ಕೊಂಡ್ ಬಂದು ಹತ್ತಿ ಏನಾಗಿದೆ ನಿಂಗವ, ಯಾಕೆ ಈ ರೀತಿ ಆಡ್ತಾ ಇದೀಯಾ ಬಿಡು ಅಂತ ಹೇಳಿ ಜೋರಾಗಿ ಬೈದು ಬಿಡಿಸ್ತಾರೆ. ನೀನು ಇವತ್ತು ನನ್ನನ್ನ ಕಾಪಾಡ್ಬೋದು, ನಾಳೆ ಕಾಪಾಡ್ತೀಯಾ, ನಾನು ನಿನ್ನ ಕಡೆ ಯಾವಾಗ್ಲೂ ಬಂದು ಕಾಪಾಡೋದಕ್ಕೆ ಆಗೋದಿಲ್ಲ, ಬಾವಿ ಕೆರೆ ಹಾಗೆ ಟ್ರೈನು ಈ ರೀತಿ ನೂರೆಂಟು ದಾರಿ ಇದೆ ನನಗೆ, ಮನೆ ಒಂದೇ ಅಲ್ಲ ಅಂತ ಹೇಳಿ ಈ ಪಾರ್ವತಿ ಹೇಳ್ತಾ ಇರ್ತಾರೆ. ನಿನಗೆ ಸಾಯುವಂತದ್ದು ಏನಾಗಿದೆ, ನಾನು ಏನ್ ಮಾಡ್ಬೇಕು ನಿನ್ಗೆ ಇವಾಗ ಅಂತ ಹೇಳಿ ಈ ಕಡೆ ಶಂಕರ ಕೇಳ್ತಾ ಇರ್ಬೇಕಾದ್ರೆ, ನಾನು ಹೇಳಿದ್ದನ್ನ ನೀನ್ ಮಾಡ್ತೀಯಾ, ಮಾಡ್ತೀನಿ ಅಂತ ಫಸ್ಟ್ ನನಗೆ ಮಾತ್ ಕೊಡು, ನೀನ್ ಮಾತ್ ಕೊಡೋವರೆಗೂ ನಾನು ಹೇಳೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಶಂಕರ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇರ್ತಾರೆ. ಅವ್ವ ನಿನ್ನನ್ನೇ ಕೇಳ್ತಾ ಇರೋದು ನಾನು, ನಿನಗೇನಾಗಿದೆ ಫಸ್ಟ್ ಅದನ್ನ ಹೇಳು, ಹೇಳ್ಬಿಟ್ಟು ಆಮೇಲೆ ನೀನು ಅದೇನು ಅಂತ ಹೇಳವ ಅಂದಾಗ ಫಸ್ಟ್ ನನಗೆ ಮಾತ್ ಕೊಡು ಅಂತ ಹೇಳಿ ಕೈನ ಮುಂದೆ ಚಾಚಿದ್ದಾರೆ. ಆದ್ರೆ ಈ ಕಡೆ ಶಂಕರ ಹಿಂದೆ ಮುಂದೆ ಯೋಚನೆ ಮಾಡ್ತಾನೆ, ಕೈಗೆ ಮೇಲೆ ಕೈ ಇಟ್ಟು ಮಾತನ್ನು ಕೊಡೋದಿಕ್ಕೆ ಅಂತ ಮುಂದಾಗ್ತಾರೆ. ಇನ್ನು ಸುನಂದ ಮತ್ತೆ ಪಿಂಕು ಇಬ್ರು ಕೂಡ ತುಂಬಾನೇ ಗಾಬರಿ ಆಗಿರ್ತಾರೆ. ಅತ್ತೆ ಏನೋ ಮಾಡೋದಿಕ್ಕೆ ಹೊರಟಿದ್ದಾರೆ, ಈ ಕಡೆ ಶಂಕರನ ಹತ್ರ ಮಾತು ತಗೊಂಡು ಬೇರೆ ಏನೋ ಮಾಡ್ತಾರೆ ಅಂತ ಹೇಳಿ ಅನಿಸ್ತಾ ಇರುತ್ತೆ. ಈ ಗಂಗನಿಗೆ ಖುಷಿ ಆಗ್ತಾ ಇರುತ್ತೆ. ಸರಿ ಅವ ಆಯ್ತು, ಅದೇನ್ ಹೇಳೋ ಅಂತ ಹೇಳಿ ಮಾತನ್ನ ಕೊಟ್ಟು ಕೇಳ್ತಾರೆ. ನೋಡ್ಲಾ ಇವತ್ತು ಸಾಯಂಕಾಲ ಒಳ್ಳೆ ದಿನ ಇದೆಯಂತೆ, ನಿನಗೆ ಮತ್ತೆ ಗಂಗನಿಗೆ ಇಬ್ರಿಗೂ ಕೂಡ ನಿಶ್ಚಿತಾರ್ಥನ ಇವತ್ತೇ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ, ಇವತ್ತೇ ಆಗ್ಬಿಡ್ಬೇಕು ಅಷ್ಟೇನೆ ಅಂತ ಹೇಳಿ ಹೇಳ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಶಂಕರ ಹಾಗೆ ಸುನಂದ ಪಿಂಕು ಮೂರು ಜನನು ಕೂಡ ಶಾಕ್ ಅಲ್ಲಿ ನಿಂತ್ಕೊಂಡಿದ್ರೆ ಈ ಗಂಗನಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ನನಗೂ ಮತ್ತು ಶಂಕರನಿಗೂ ನಿಶ್ಚಿತಾರ್ಥ ಹಾಗೆ ಹೋಗ್ಬಿಡುತ್ತೆ ಅನ್ನೋ ಒಂದು ಖುಷಿಲಿ ಈ ಗಂಗಾ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ.